ಮೂವತ್ತು ದಿನಗಳಲ್ಲಿ ಈ Belly fat ನ ಕಡಿಮೆ ಮಾಡುವಂತ ಈ ಮೂರು ಸೀಕ್ರೆಟ್ಗಳು ಏನಪ್ಪಾ ಅದ್ ಮೂರು ಸೀಕ್ರೆಟ್ಗಳು? ಸುಮಾರು ಜನ ಟೈರ್ ಹಿಡ್ಕೊಂಡು ತಿರುಗ್ತಾ ಇರ್ತಾರೆ, ಎಷ್ಟೊಂದ್ ಜನ ಹೆಣ್ಣು ಮಕ್ಳು ಕೇಳ್ತಾನೆ ಇರ್ತಾರೆ, ಹೆಂಗ್ ಸಾರ್ Belly fat ನ ಕರಗ್ಸೋದು? weight loss ಮಾಡೋದ್ ಬೇರೆ, ಬಟ್ Belly fat ನ ಕರಗ್ಸೋದ್ ಬೇರೆ. weight loss ಏನೋ ಮಾಡ್ಬೋದು, ಬಟ್ ಈ Belly fat ಅನ್ನೋದು ಇದೆಯಲ್ಲ, ಇದು ಕರಗಿಸ್ಬೇಕು ಅಂತ ಹೇಳಿದ್ರೆ ಇದಕ್ಕೆ ಸೂಪರ್ ಆಗಿ ಫಾರ್ಮುಲಾ ಗೊತ್ತಿರಬೇಕು, ಪ್ರಾಪರ್ ಆಗಿ ಡಯಟ್ ಇರಬೇಕು, ಪ್ರಾಪರ್ ಆಗಿ ಆಯ್ತಾ ಅದು ತಿಳ್ಕೊಂಡಿರುವಂತ ಆ ಸೀಕ್ರೆಟ್ ಫಾರ್ಮುಲಾಸ್ಗಳನ್ನ ನಿಮಗ್ ತಿಳಿಸ್ಬೇಕು. ಆ ತಿಳಿಸೋ ಕೆಲಸನೇ ಈ ವಿಡಿಯೋದಲ್ಲಿ ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ನೀವು ಸೀರಿಯಸ್ ಆಗಿ ಕೇಳಬೇಕು. ಸೀರಿಯಸ್ ಆಗಿ ಫಾಲೋ ಮಾಡಿದಾಗ ಮಾತ್ರ ನಿಮ್ಮ ಲೈಫಲ್ಲಿ ಆ Belly fat ಅನ್ನೋದು ಕಂಪ್ಲೀಟ್ ಆಗಿ ಟಕ್ ಅಂತ ಟೇಕ್ ಆಫ್ ಆಗೋದು. ಇಲ್ಲ ಅಂತ ಹೇಳಿದ್ರೆ ಅಲ್ಲೇ ಕೂತ್ಕೊಂಡು ಇನ್ನ ನಿಮ್ಮನ್ನ ಹೊಟ್ಟೆ ಡುಮ್ಮಣ್ಣ ಮಾಡುತ್ತೆ ಹೊರತು ನೀವು ಇನ್ನೂ ಹತ್ತಿಪ್ಪತ್ತು ವರ್ಷ ಆದ್ರೂ ಆ Belly fat ನ ಕರಗ್ಸೋದಕ್ಕಾಗಲ್ಲ. ಈ ವಿಡಿಯೋ ಕಂಪ್ಲೀಟ್ ಆಗಿ ಯಾರ್ಯಾರು ಫ್ಯಾಟ್ ರೆಡ್ಯೂಸ್ ಮಾಡಬೇಕು, weight loss ಮಾಡಬೇಕು ಅನ್ಕೊಂಡಿದ್ದೀರೋ ಅವರಿಗೆಲ್ಲ ಇದು ಸೀರಿಯಸ್ ಆದ ಎಜುಕೇಟಿವ್ ವಿಡಿಯೋ. ದಯವಿಟ್ಟು ಈ ವಿಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ. ಬನ್ನಿ, ಜಾಸ್ತಿ ಟೈಮ್ ವೇಸ್ಟ್ ಮಾಡಲ್ಲ. ಆ ಮೂರು ಸೀಕ್ರೆಟ್ಗಳು ಏನು, ಆ Belly fat ಕರಗಿಸುವಂತಹ ಆ ಮೂರು ಸೀಕ್ರೆಟ್ಗಳು ಇವಾಗ ತಿಳಿಸ್ತಾ ಇದ್ದೀನಿ. ಬನ್ನಿ, ಮೊದಲನೇ ಸೀಕ್ರೆಟ್ ಏನು ಅಂತ ಹೇಳಿದ್ರೆ, ಫಸ್ಟ್ ಮೊದಲನೇ ಸೀಕ್ರೆಟ್ ಬಂದ್ಬಿಟ್ಟು ಫುಡ್ ಕಂಟ್ರೋಲು. ಸುಮಾರು ಜನಕ್ಕೆ ಫುಡ್ ಕಂಟ್ರೋಲ್ ಅಂತ ಹೇಳಿದ್ರೆ ಚಳಿ ಜ್ವರ ಬಂದ್ಬಿಡುತ್ತೆ. ಅಯ್ಯೋ ಹೆಂಗಪ್ಪ ನನ್ನ ಪಾನಿಪುರಿ ತಿನ್ನೋದು ಬಿಡೋದು, ಹೆಂಗಪ್ಪ ನಾನು ಮಸಾಲೆ ಪುರಿ ತಿನ್ನೋದು ಬಿಡೋದು, ಹೆಂಗಪ್ಪ ನನ್ನ ಜಂಕ್ ಫುಡ್ಡು ಬರ್ಗರು ಅದು ಇದೆಲ್ಲ ತಿನ್ನೋದು ಬಿಡೋದು. ಅದು ಎಸ್ಪೆಷಲಿ ಹೆಣ್ಮಕ್ಳಿಗೆ ಈ ಸ್ವೀಟು, ಆ ಸ್ವೀಟ್ ಅನ್ನೋದನ್ನ ಬಿಡೋದಕ್ಕಾಗಲ್ಲ ಅಂತ ಕ್ರೇವಿಂಗ್ಸ್ ಇರೋರು ಆಯ್ತಾ. ಇದು ನಮ್ಮ ಮೊದಲನೇ ಸೀಕ್ರೆಟ್ ಏನು ಹೇಳಿ, ನಿಮ್ಮ ಮೊದಲನೇ ಸೀಕ್ರೆಟು fat loss ಮಾಡೋದಿಕ್ಕೆ ಅದು Belly fat ಕಡಿಮೆ ಮಾಡಲು kitchen is the best secret. ನಿಮ್ಮ ಕಿಚನಲ್ಲೇ ಆ Belly fat ಏನಂತಾರೆ ರೆಡ್ಯೂಸ್ ಮಾಡೋದಕ್ಕೆ ಆಯುಧಗಳಿದಾವೆ, ಬಟ್ ನಿಮ್ಗೆ ಬಳಸೋದಕ್ಕೆ ಗೊತ್ತಾಗ್ತಿಲ್ಲ. ನೀವು ಅದನ್ನ ಹೆಂಗೆ ಬಳಸ್ಕೊಂಡು ನಿಮ್ಮ ದೇಹನ ಶೇಪ್ ತರಿಸ್ಬೋದು, ನಿಮ್ಮ ದೇಹದಲ್ಲಿರೋ Belly fat ಕರಗಿಸ್ಬೇಕು ಅನ್ನೋದು ನಿಮ್ಗೆ ಇನ್ನೂ ಆ ಸೀಕ್ರೆಟ್ ಗೊತ್ತಾಗ್ತಿಲ್ಲ. ಆ ಮೊದಲನೇ ಸೀಕ್ರೆಟ್ ನಿಮ್ಮ ಫುಡ್ ಕಂಟ್ರೋಲ್, ಅದು ನಿಮ್ಮ ಕಿಚನಲ್ಲೇ ಇದೆ. ಮತ್ತೆ ಈಚ್ ಮಿಲ್ ಯಾವ್ಯಾವ ರೀತಿ ತಗೋಬೇಕು ನೀವು, ಸುಮ್ಮನೆ ಸಿಕ್ಕಾಪಟ್ಟೆ ಬಿಡುಗರು, ನಾನು ಮನೇಲಿ ಸಿಕ್ತು ಅನ್ನ ಸಾಂಬಾರು ಮಾಡಿದ್ರು ಹಾಕೊಂಡೆ ತಿಂದೆ, ಅದರಲ್ಲಿ ಪ್ರೋಟೀನ್ ಇಲ್ಲ, ಫೈಬರ್ ಇಲ್ಲ, ಏನಿಲ್ಲ, ಸಿಕ್ಪಕ್ಕಿದ್ದನ್ನು ತಿನ್ನೋದು, ಹೊಟ್ಟೆ ಬೆಳೆಸ್ಕೊಳ್ಳೋದು. ಹತ್ತತ್ತು ವರ್ಷವರೆಗೂ ಹೊಟ್ಟೆ ಬೆಳೆಸ್ಕೊಂಡು ಬರೀ ನಿಮಗೆ ಐದು ದಿವಸ ಇಪ್ಪತ್ತು ದಿವಸದಲ್ಲೆಲ್ಲ ಕಂಪ್ಲೀಟಾಗಿ ನಾನು ಇಪ್ಪತ್ತು ಕೆ ಜಿ ಕರಗಬೇಕು ಅಂದ್ಬಿಟ್ಟು ಸುಮಾರು ಜನ ಬುದ್ಧಿವಂತರು ಇರ್ತಾರೆ. ನನ್ನ ಹತ್ರ ಎಷ್ಟೊಂದು ಜನ ಕ್ಲೈಂಟ್ಸ್ ಬಂದಿದ್ರು, ಸರ್ ನಾನು ಇಪ್ಪತ್ತು ದಿವಸದಲ್ಲಿ ಇಪ್ಪತ್ತು ಕೆ ಜಿ ಕರಗಿಸ್ಬೋದು ಅಂತ. ಸರ್ ಮೇಡಮ್, ನೀವು ಆ ಇಪ್ಪತ್ತು ಕೆ ಜಿನ ಏನಂತಾರೆ ಬೆಳೆಸೋದಕ್ಕೆ ನೀವು ಹತ್ತಿಪ್ಪತ್ತು ವರ್ಷ ತಗೊಂಡಿರೋರು ಬರೀ ಇಪ್ಪತ್ತು ದಿವಸದಲ್ಲಿ ಇಪ್ಪತ್ತು ಕೆ ಜಿ ಕರಗಿಸ್ತೀನಿ ಅಂತ ಹೇಳಿದ್ರೆ ಆಯ್ತಾ, ಒಂದು ಅದನ್ನ ಕುಯ್ಬೇಕು ಇಲ್ಲ ಪಕ್ಕದಲ್ಲಿ ಎತ್ತಿಡ್ಬೇಕಷ್ಟೇ, ಆ ಥರ ಮಾಡ್ಬೋದು ಹೊರತು ನಿಮ್ಗೆ ಯಾವುದೇ ಕಾರಣಕ್ಕೂ ನ್ಯಾಚುರಲ್ ಆಗಿ ಕರಗಿಸ್ತೀನಿ ಅಂತ ಹೇಳಿದ್ರೆ ಅದಕ್ಕೆ ಪ್ರಾಪರ್ ಡಯಟ್ ಬೇಕು, ಅದಕ್ಕೆ ಪ್ರಾಪರ್ ಫಾರ್ಮುಲಾ ಬೇಕು. ಅದು ಫಸ್ಟ್ ಫಾರ್ಮುಲಾನೇ ಫಸ್ಟ್ ಸೀಕ್ರೆಟ್ ಆಯ್ತಾ, ನ್ಯಾಚುರಲ್ ಫುಡ್ಡು. ಅದು ಕಿಚನಲ್ಲಿರೋ ಅಂಥ ಐಟಮನ್ನೇ ಬಳಸ್ಕೊಂಡು, ಕಿಚನಲ್ಲೇ ಇರುವಂಥ ಫುಡ್ಡನ್ನ ಬಳಸ್ಕೊಂಡು ಮಾಡುವಂಥದ್ದು. ಅದು ಹೆಂಗಿರ್ಬೇಕು ಅಂತ ಹೇಳಿದ್ರೆ ನಿಮ್ಮ ಮೀಲು ಫಸ್ಟು ಫಿಫ್ಟಿ ಪರ್ಸೆಂಟ್ ವೆಜಿಟೇಬಲ್ಸಿಂದ ತುಂಬಿರಬೇಕು. ವೆಜಿಟೇಬಲ್ಸಲ್ಲಿ ವಿಟಮಿನ್ಸ್ ಇರ್ತವೆ, ಫೈಬರ್ಸ್ ಇರ್ತವೆ, ಅದನ್ನ ನೀವು ಇನ್ಕ್ಲೂಡ್ ಮಾಡ್ಕೋಬೇಕು ನಿಮ್ಮ ಡಯಟಲ್ಲಿ. ಇನ್ನು ಇಪ್ಪತ್ತೈದು ಪರ್ಸೆಂಟು ಪ್ರೋಟೀನ್ ಅಂಶ ಇರಬೇಕು. ಸುಮಾರು ಜನಕ್ಕೆ ಇದು ಗೊತ್ತೇ ಇರಲ್ಲ. ಸರ್ ಡಯಟ್ ಅದ್ರಲ್ಲಿ ಏನಾದ್ರು ಪೌಡ್ರ್ ಕೊಡ್ತೀರಾ, ಅದ್ರಲ್ಲಿ ಏನಾದ್ರು ಸಪ್ಲಿಮೆಂಟ್ಸ್ ಕೊಡ್ತೀರಾ?
ಹಾಕುತ್ತು ಅದ್ ಕೊಡ್ತೀರಾ ಇದ್ ಕೊಡ್ತೀರಾ, ಬರೀ ಔಷಧಿ ಬಗ್ಗೆ ಮಾತಾಡ್ತಾರೆ. ದಯವಿಟ್ಟು ಹೇಳ್ತಾ ಇದ್ದೀನಿ ಕೇಳಿ, ನೀವು ಸೀರಿಯಸ್ ಆಗಿ fat loss ಮಾಡಬೇಕು ಅನ್ಕೊಂಡಿರೋ ದಯವಿಟ್ಟು ನನ್ನ ಹತ್ರ ಏನಂತಾರೆ ಸುಮಾರು ಜನ ಕ್ಲೈಂಟ್ಸ್ ಬರ್ತಿರಲ್ಲ ನೀವು, ಸರ್ ನಂಗೆ ಪೌಡ್ರ್ ಕೊಡಿ, ಸಪ್ಲಿಮೆಂಟ್ಸ್ ಕೊಡಿ. ಸಪ್ಲಿಮೆಂಟ್ಸ್ ಪೌಡ್ರಿಂದ ನಿಮ್ಗೆ ಈ ಕ್ಷಣಕ್ಕೆ weight loss ಆಗ್ಬೋದು, ಬಟ್ ಮುಂದಕ್ಕೆ ನಿಮ್ಮ ಕಿಡ್ನಿಗಾಗಿರ್ಬೋದು ನಿಮ್ಮ ಲಂಗ್ಸ್ಗೆ ಯಾರು ಜವಾಬ್ದಾರರಲ್ಲ. ದಯವಿಟ್ಟು ನೀವೇನಾದ್ರು fat loss weight loss ಮಾಡಬೇಕು ಅಂದ್ರೆ ಅದು ನ್ಯಾಚುರಲ್ ಆಗಿರ್ಬೇಕು. ಇವತ್ತಿಗೂ ನನ್ನ ಹತ್ರ ಸುಮಾರು ಜನ ಕ್ಲೈಂಟ್ಸ್ಗಳು ಬರ್ತಾರೆ, ಆಯ್ತಾ, ಸರ್ ನನಗೆ ಡಯಟ್ ಮಾಡ್ಕೊಡಿ ಅಂತ. ಅಂತ ಡಯಟ್ ಮಾಡ್ಕೊಡೋರ್ಗೆ ನನ್ನ ಫಸ್ಟ್ ಪ್ರಿಫರೆನ್ಸ್ ಏನು ಹೇಳಿ, ಕಿಚನಲ್ಲಿರೋ ಅಂಥ food fifty percent vegetables, twenty five percent protein, ಇನ್ನು ಟ್ವೆಂಟಿ ಫೈವ್ ಪರ್ಸೆಂಟು ಕಾರ್ಬ್ಸು. ಇಷ್ಟು ಇದ್ದು ಇಷ್ಟನ್ನು ಇನ್ಕ್ಲೂಡ್ ಮಾಡಿ ನಾನು ಡಯಟ್ ರೆಡಿ ಮಾಡ್ಕೊಡ್ತೀನಿ ಹೊರತು ಸುಮ್ ಸುಮ್ಮನೆ ಏನೋ ಬೇಕಾಬಿಟ್ಟು ಒಂದು ಡಯಟ್ನ ಹತ್ತು ಜನಕ್ಕೆ ಕೊಡುವಂಥ ಕೆಲಸಗಳೆಲ್ಲ ನಾನು ಮಾಡಲ್ಲ. ಸುಮಾರು ಜನ ಅದನ್ನ ಮಾಡ್ತಾ ಇದ್ದಾರೆ. ದಯವಿಟ್ಟು ಆಯ್ತಾ, ಆ ಥರದ್ದು ಮಾಡ್ತೀರಾ ಅಂಥ ಕೆಲಸ ಮಾಡಿ ಪಾಪ ಅವ್ರ ಜೀವನನ ಹಾಳು ಮಾಡಬೇಡಿ. ಒಬ್ಬೊಬ್ರು ಬಾಡಿ ವೇರಿಯೇಷನ್ ಒಂದೊಂದ್ ಥರ ಇರುತ್ತೆ. ಅವ್ರ ಬಾಡಿಗೆ ಏನು ಸೂಕ್ತನೋ ಎಷ್ಟು ಸೂಕ್ತನೋ ಫುಡ್ ಪೋಷನ್ ಆಗಿರ್ಬೋದು, ಮೆಜರ್ಮೆಂಟ್ ಆಗಿರ್ಬೋದು, ಅವೆಲ್ಲ ತುಂಬಾನೇ ಇಂಪಾರ್ಟೆಂಟ್ ಆಯ್ತಾ. ಅದನ್ನ ನೋಡಿ ನಾವು ಫುಡ್ನ ಕೊಡ್ಬೇಕಾಗತ್ತೆ. ಆಮೇಲೆ ನೋಡಿ ಬ್ರೇಕ್ಫಾಸ್ಟ್ ಬ್ರೇಕ್ಫಾಸ್ಟ್ ಹೆಂಗಿರುತ್ತೆ, ಚಿತ್ರಾನ್ನ ಪುಳಿಯೋಗರೆ ಅಲ್ಲ ಬ್ರೇಕ್ಫಾಸ್ಟ್. ಬ್ರೇಕ್ಫಾಸ್ಟ್ ಯಾವ ರೀತಿ ಇರಬೇಕು ಅಂದ್ರೆ ನಿಮ್ಮ fat loss ಮಾಡೋದಕ್ಕೆ, ನಿಮ್ಮ Belly fat ಕರಗಿಸೋದಕ್ಕೆ ಅದು ಓಟ್ಸ್ ಆಗಿರ್ಬೋದು ಅಥವಾ ಎಗ್ಸ್ ಆಗಿರ್ಬೋದು, ಸ್ಪೌಟ್ಸ್ ಆಗಿರ್ಬೋದು. ನೋಡಿ ಸಿಂಪಲ್ ಎಕ್ಸಾಂಪಲ್, ಇದು ಬ್ರೇಕ್ಫಾಸ್ಟ್. ಇಲ್ಲಿ ಓಟ್ಸ್ ಅಲ್ಲಿ ನಿಮ್ಗೆ ಆಯ್ತಾ ಕಾರ್ಬ್ಸ್ ಸಿಗುತ್ತೆ, ಪ್ಲಸ್ ಏನಂತಾರೆ ಎಗ್ಸ್ ಅಲ್ಲಿ ಪ್ರೋಟೀನ್ ಸಿಗುತ್ತೆ, ಸ್ಪೌಟ್ಸ್ ಅಲ್ಲೂ ಪ್ರೋಟೀನ್ ಪ್ಲಸ್ ಫೈಬರ್ ಸಿಗುತ್ತೆ. ಈ ರೀತಿ ನಿಮ್ಗೆ ಇಂಥ ಪದಾರ್ಥಗಳನ್ನ ಬಳಸಿ ನೀವು ಡಯಟ್ ಪ್ಲಾನ್ ನ ಮಾಡ್ಕೊಂಡು ನೀವು ಏನಂತಾರೆ ನಿಮ್ಮ Belly fat ನ ಕರಗಿಸ್ಬೇಕು ಹೊರತು ಸುಮ್ ಸುಮ್ನೆ ನೀವು ಟ್ರಿಕ್ಸು ಟಿಪ್ಸು ನೋಡ್ಕೊಂಡು ಎಷ್ಟೇ ಜಿಮ್ಮಲ್ಲಿ ಹೋಗಿ ಎಕ್ಸರ್ಸೈಸ್ ಮಾಡಿದ್ರು ಆಯ್ತಾ ಅದಲ್ಲೇ ಇರುತ್ತೆ ಹೊರತು ಅದು ಕರಗಲ್ಲ ಅದು. ಬನ್ನಿ ಇನ್ನು ಮುಂದಕ್ಕೆ ಹೇಳ್ತೀನಿ, ಜಾಸ್ತಿ ಬೇಜಾರಾಗ್ಬೇಡಿ ಸಾರ್ ವಿಡಿಯೋ ಲೆಂತಿ ಆಗೋಯ್ತು ಅಂತ. ನಿಮ್ಮ ಇನ್ಸ್ಟಾಗ್ರಾಮ್ ರೀಲ್ಸ್ಗಳು ಅಥವಾ ನಿಮ್ಮ ಏನಂತಾರೆ ಬೇಡದಿರೋ ವ್ಲಾಗ್ಸ್ ವಿಡಿಯೋಸ್ಗಳು ನೋಡೋದಕ್ಕೆ ಟೈಮ್ ಇರ್ತವೆ. ಇದಾದ್ಮೇಲೆ ಹೋಗ್ಬೇಕಾದ್ರೆ ಹೋಗಿ ನೋಡೋಗಿ, ನಿಮ್ಮ ಬಾಡಿ ಮೇಲೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಬೇಡಿ. ಏನು ಇನ್ವೆಸ್ಟ್ಮೆಂಟ್ ಮಾಡ್ಬಿಟ್ರೆ ಸಣ್ಣ ಆಗ್ಬಿಡ್ತೀರಾ ನೀವು, ಆಯ್ತಾ. ದಯವಿಟ್ಟು ಅಂತ ತಪ್ಪು ಕೆಲಸ ಮಾಡಬೇಡಿ. ನಂದು ಸುಮ್ಮನೆ ಜೋಕ್ ಮಾಡಿದ್ದು ಸೀರಿಯಸ್ ಆಗಿರೋರು ಆಯ್ತಾ. ಫಸ್ಟ್ ನಿಮ್ಮ ಬಾಡಿ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡೋದು ನೋಡ್ಕೊಳ್ಳಿ. ನಿಮ್ಮ ಹೊಟ್ಟೆ ನೋಡಿದ್ರೆ ನಿಮಗೆ ನಾಚಿಕೆ ಆಗ್ಬೇಕು, ಯಾಕಪ್ಪ ನಾನು ಇಷ್ಟೊಂದು ನನ್ನ ದೇಹದ ಮೇಲೆ ಬೇಜವಾಬ್ದಾರಿ ತಗೊಂಡಿದ್ದೀನಿ ಅಂತ, ಆಯ್ತಾ. ಅದು ಮುಂದೆ ಮಾತಾಡ್ತೀನಿ ಏಂತಕ್ಕೆ ನಿಮ್ಮ ಬೇಜವಾಬ್ದಾರಿ ಬೆಳೆದಿದೆ ಅಂತ. ಆ ಬೇಜವಾಬ್ದಾರಿ ನಿಮ್ಮ ಏನಂತಾರೆ ಮೈಂಡ್ ಸೆಟ್ ಅಂತಾನೆ ಒಂದು ಮಾಡಿದ್ದೀನಿ. ನೀವು ಕೊನೆವರೆಗೂ ನೋಡಿದ್ರೆ ಮಾತ್ರ ನಿಮ್ಗೆ ಅರ್ಥ ಆಗೋದು. ಇಲ್ಲಿ ಇವಾಗ ಇಷ್ಟೊತ್ತು ತಿಳ್ಕೊಂಡ್ರಿ ನೋಡಿ, ಇಲ್ಲಿ ಬ್ರೇಕ್ಫಾಸ್ಟ್ ಹಿಂಗಿರ್ಬೇಕು, ಲಂಚು ಚಿಕನ್ನು ಫಿಶ್ಶು ಪನ್ನೀರು ಈ ರೀತಿ ಪ್ರೋಟೀನಿಂದ ತುಂಬಿದ್ದಾಗ ಮಾತ್ರ ನಿಮ್ಮ Belly fat ಕರಗೋದು. ಆದಷ್ಟು ಕಾರ್ಬ್ಸಿನ ಅಂಶ ಕಡಿಮೆ ಇರಬೇಕು. ಕಾರ್ಬ್ಸ್ ಕಡಿಮೆ ಮಾಡಿ ಪ್ರೋಟೀನ್ನ ಹೈ ಇಂಟೇಕ್ ತಗೊಂಡಾಗ ಆಯ್ತಾ, ಅದ್ರ ಜೊತೆಗೆ ಕರೆಕ್ಟಾಗಿ ನಾವು ಡಯಟ್ನ ಫಾಲೋ ಮಾಡಿದಾಗ ನಿಮ್ಮ Belly fat ಮೂವತ್ತು ದಿವಸದಲ್ಲಿ ಅದನ್ನ ಫ್ಲಾಟ್ ಮಾಡ್ಬಿಡ್ಬೋದು, ಆಯ್ತಾ? ನಾನೇ ಎಕ್ಸಾಂಪಲ್ ನಾನೇ ತಗೊಂಡು ನಾನೇ ಅದನ್ನ ಟ್ವೆಂಟಿ ಫೈವ್ ಡೇಸ್ ಚಾಲೆಂಜ್ ಅನ್ಕೊಂಡು ನಾನೇ ಮಾಡಿದೆ, ಆಯ್ತಾ? ಎಕ್ಸ್ಪೆರಿಮೆಂಟು ಸಕ್ಸಸ್ ಆಯಿತು. ಅದ್ರ ಸುಮಾರು ಏನಿಲ್ಲ ಅಂದ್ರೆ ನಾಲ್ಕಿಂದ ಐದು ಕೆ ಜಿ weight loss ನಾನು ಮಾಡಿದ್ದೀನಿ ಪರ್ಸ್ನಲಿ, ಆಯ್ತಾ? ನನ್ನ ಸುಮಾರು ಜನ ಕ್ಲೈಂಟ್ಸನ್ನು ಇವತ್ತಿಗೂ ಮಾಡ್ತಾ ಇದ್ದಾರೆ, ಅವರು ಮೆಸೇಜ್ಗಳು ಮಾಡ್ತಾರೆ, ತುಂಬ ಖುಷಿ ಆಯಿತು ಅಂತಲೂ ಹೇಳ್ತಾರೆ, ಆಯ್ತಾ? ಆ ರೀತಿ ನೀವು ನಿಮ್ಮ ಲಂಚಿನಲ್ಲಿ ಈ ಥರ ಚಿಕನ್ನು, ಫಿಶ್ ಆಗಿರ್ಬೋದು, ವೆಜಿಟೇರಿಯನ್ಸ್ ಆಗಿರೋ ಪನ್ನೀರ್ ಆಗಿರ್ಬೋದು, ರೈಸು, ರೋಟಿ ಪ್ಲಸ್ ವೆಜ್ಜಸ್ಸು ಇವೆಲ್ಲ ಇನ್ಕ್ಲೂಡ್ ಆಗಿರಬೇಕು. ಬಟ್ ಅದೆಲ್ಲ ಗ್ರಾಮ್ಸ್ ಲೆಕ್ಕದಲ್ಲಿರಬೇಕು, ಆಯ್ತಾ? ಸುಮ್ಮನೆ ಚಿಕನ್ ತಿಂದೆ, ಫಿಶ್ ತಿಂದೆ, ಎಲ್ಲ ತಿಂದೆ ಅಂದ್ಬಿಟ್ಟು ದನ ತಿಂದಂಗೆ ಪ್ಲೇಟ್ ತುಂಬ ಹಾಕೊಂಡು ತಿನ್ನೋದಲ್ಲ, ಅದೆಲ್ಲ ಪೋರ್ಷನ್ ಲೆಕ್ಕದಲ್ಲಿರ್ಬೇಕು, ಮೆಜರ್ಮೆಂಟ್ ಲೆಕ್ಕದಲ್ಲಿರ್ಬೇಕು. ಸುಮಾರು ಜನ ಇಲ್ಲಿ ಬುದ್ಧಿವಂತರು ಇರ್ಬೋದು, ಆಯ್ತಾ? ನನಗೆಲ್ಲ ಗೊತ್ತು ಅಂತ ಎಲ್ಲ ಗೊತ್ತಿದ್ರು, ಆಯ್ತಾ, ನೀವು ಮೆಜರ್ಮೆಂಟ್ ಲೆಕ್ಕದಲ್ಲಿ ತಿಂದಿಲ್ಲ ಅಂತ ಹೇಳಿದ್ರೆ ನೀವು ಏನು ಮಾಡಿದ್ರು ವೇಸ್ಟೇ ಅದು, ಆಯ್ತಾ? ಆಮೇಲೆ ಡಿನ್ನರು, ಆ ಡಿನ್ನರ್ ಯಾವ ರೀತಿ ಇರ್ಬೇಕಂದ್ರೆ ಲೈಟ್ ಆಗಿರ್ಬೇಕು, ಅದು ಸೂಪ್ ಥರ ಇರಬೇಕು, ಅಥವಾ ಸೂಪು ಪ್ಲಸ್ ಪಲ್ಯ ಪ್ಲಸ್ ರೋಟಿಗಳು ಇಂಥವೆಲ್ಲ ಡಿನ್ನರಲ್ಲಿ ಇನ್ಕ್ಲೂಡ್ ಇರಬೇಕು. ಅದು ಎಂಟೂವರೆ ಒಳಗಡೆನೆ ತಿನ್ಬೇಕು ನೀವು, ಆಯ್ತಾ? ಸುಮಾರು ಜನ ಒಂಬತ್ತುವರೆ ಹತ್ತು ಗಂಟೆಗೆಲ್ಲ ತಿಂತೀರ. ದಯವಿಟ್ಟು ಅಂತ ರೂಢಿನ ಬಿಟ್ಟು ಇವತ್ತಿಂದ ನೀವು ಎಂಟೂವರೆಗೆ ತಿನ್ನೋದನ್ನ ರೂಢಿ ಮಾಡ್ಕೊಳ್ಳಿ. ಅದಾದ್ಮೇಲೆ next second secret. Second secret ಬಂದ್ಬಿಟ್ಟು ಸುಮಾರು ಜನಕ್ಕೆ ಏನ್ ಗೊತ್ತಾ ಡೌಟು, ಸರ್ ಡಯಟ್ ಏನೋ ಫಾಲೋ ಮಾಡ್ತೀವಿ ಸರ್, ಆದ್ರೆ ದೇಹನ ಆ ಕಡೆ ಈ ಕಡೆ ತೆಗೆದು ಆ ಕಡೆ ಇಡಲ್ಲ, ನಾವು ಕೂತಿದ್ದ ಜಾಗದಲ್ಲಿ ಡಯಟ್ ಮಾಡ್ತೀವಿ, ಆರಾಮಾಗಿರ್ತೀವಿ. ಈ ತರ ಸೋಂಬೇರಿಗಳಿಗೆ ನಾನು ಹೇಳೋದೇನು ಅಂತ ಹೇಳಿದ್ರೆ, ಆಯ್ತಾ, ಬರೀ ಡಯಟ್ ನೀವು ವರ್ಕ್ ಮಾಡುತ್ತೆ, ಆಯ್ತಾ, ನಿಮ್ಮ ಬೆಲ್ಲಿ ಫ್ಯಾಟ್ನ ಕರಗಿಸಲ್ಲ, weight loss ಮಾಡುತ್ತೆ, ಆಯ್ತಾ? ನೀವೇ ಬೆಲ್ಲಿ ಫ್ಯಾಟ್ನ ಕರಗಿಸ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಪ್ರಾಪರ್ ಆದ ಎಕ್ಸಸೈಸು ಅಷ್ಟೇ ಇಂಪಾರ್ಟೆಂಟು. ಆ ಎಕ್ಸಸೈಸ್ಗಳು ಯಾವ್ಯಾವ ರೀತಿ ಇರಬೇಕು ಅಂತ ಹೇಳಿದ್ರೆ ಇದ್ರಲ್ಲಿ ತಿಳಿಸ್ಕೊಡ್ತೀನಿ ನಿಮ್ಗೆ. ನೋಡಿ ಇಲ್ಲಿ only diet is equal to slow results. Result ಸಿಗುತ್ತೆ, ಬಟ್ ಸ್ವಲ್ಪ ಸ್ಲೋ ರಿಸಲ್ಟ್ಸ್ ಆಗುತ್ತೆ. ಅದಕ್ಕೆ ಏನಾದರೂ ಸ್ವಲ್ಪ ನೀವು ಮೂವ್ಮೆಂಟ್ ಅನ್ನೋದನ್ನ ಇನ್ಕ್ಲೂಡ್ ಮಾಡಿದ್ರೆ ಅದ್ರ ಮಜಾನೇ ಬೇರೆ ಇರುತ್ತೆ, ಆಯ್ತಾ? ನೀವು ಯಾವ್ಯಾವ ರೀತಿ ಬೇಕಾದರೂ ನಿಮ್ಮ ಬಾಡಿನ ಶೇಪ್ ತಗೋಬೋದು. ಆ ಶೇಪ್ ತಗೊಳ್ಳೋದಕ್ಕೋಸ್ಕರನೇ ನಾವು ಮೂವ್ಮೆಂಟ್ ಮಾಡಬೇಕು. ಆ ಮೂವ್ಮೆಂಟ್ ಯಾವ ರೀತಿ ಇರಬೇಕು ಅಂತ ಹೇಳಿದ್ರೆ ತರ್ಟಿ ಮಿನಿಟ್ಸ್ ಬ್ರಿಸ್ಕ್ ವಾಕು, ಅದು ಮಾರ್ನಿಂಗ್ ಆಗಿರ್ಬೋದು ಅಥವಾ ಈವ್ನಿಂಗ್ ಆಗಿರ್ಬೋದು, ಅಟ್ಲೀಸ್ಟ್ ಮೂವತ್ತು ನಿಮಿಷ ವಾಕಿಂಗ್ ಮಾಡಿ ನಿಮ್ಮ ಬೆಲ್ಲಿ ಫ್ಯಾಟ್ನ ರೆಡ್ಯೂಸ್ ಮಾಡೋದಕ್ಕೆ. ಅದಾದ್ಮೇಲೆ ಏನಂತಾರೆ ಹತ್ತು ನಿಮಿಷ belly fat workout. Belly fat workout ಅಂತ ಹೇಳಿದ್ರೆ ಪ್ಲ್ಯಾಂಕ್ ಆಗಿರ್ಬೋದು, ಮೌಂಟೇನ್ ಕ್ಲೈಂಬರ್ಸ್ ಆಗಿರ್ಬೋದು, ಜಂಪಿಂಗ್ ಜಾಕ್ಸ್ ಆಗಿರ್ಬೋದು, ಅಥವಾ ಕ್ರಂಚಸ್ ಆಗಿರ್ಬೋದು, ಲೆಗ್ ರೈಸಸ್ ಆಗಿರ್ಬೋದು, ಸುಮಾರು ಆಗಿರ್ಬೋದು. ನನ್ನ ಕ್ಲೈಂಟ್ಸ್ಗಳಿಗೆಲ್ಲ ಅದೇ ನಾನು ವರ್ಕೌಟ್ಗಳನ್ನ ಜಾಸ್ತಿ ಸಜೆಸ್ಟ್ ಮಾಡೋದು, ಎಸ್ಪೆಷಲಿ ಬೆಲ್ಲಿ ಫ್ಯಾಟ್ನ ರಿಡ್ಯೂಸ್ ಮಾಡಬೇಕು ಅಂದ್ಕೊಂಡಿರೋರು ಅಂಥವ್ರುಗಳಿಗೆಲ್ಲ ಏನಂತಾರೆ ಸುಮ್ಮನೆ ಏನಂತಾರೆ ಐವತ್ತು ಅರವತ್ತೆಲ್ಲ ಹೊಡೆಯೋದಲ್ಲ, ಅದಕ್ಕೆ ಅಂತ ಒಂದು ಕರೆಕ್ಟಾದ ಸೆಟ್ಸಲ್ಲಿ ಹೊಡಿಬೇಕು, ಕರೆಕ್ಟಾದ ರೆಪ್ಸಲ್ಲಿ ಹೊಡಿಬೇಕು. ಒಬ್ಬೊಬ್ರು ಬಾಡಿಗೆ ಏನಂತಾರೆ ಫಾರ್ಟಿ ಏನಂತಾರೆ ಫಾರ್ಟಿ ರೆಪ್ಸ್ ಹೊಡೆದ್ರು ಏನೂ ಆಗಲ್ಲ, ಕೆಲವ್ರಿಗೆ ಹತ್ತತ್ತು ರೆಪ್ಸ್ ಹೊಡೆದ್ರೂ ಸುಸ್ತಾಗುತ್ತೆ. ಅದಕ್ಕೆ ಅವ್ರ ಬಾಡಿ ವೇರಿಯೇಷನ್ನ ನೋಡ್ಕೊಂಡು, ಅವ್ರ ಬಾಡಿ ತೂಕನ ನೋಡ್ಕೊಂಡು ನಂತರ ನಾವು ಎಕ್ಸಸೈಸ್ನ ಸಜೆಸ್ಟ್ ಮಾಡ್ತೀವಿ. ಎಸ್ಪೆಷಲಿ ನನ್ನ ಕ್ಲೈಂಟ್ಸ್ಗಳಿಗೆ. ನನ್ನ ಹತ್ರ ಯಾರು ಪರ್ಸ್ನಲ್ ಡಯಟು, ಪರ್ಸ್ನಲ್ ಟ್ರೈನಿಂಗ್ ಎಲ್ಲ ತಗೊಂತಾ ಇದಾರಲ್ಲ ಪ್ರತಿ ದಿವಸ, ಅಂಥವ್ರಿಗೆಲ್ಲ ನಾನು ಮಿನಿಮಮ್ ಒಂದ್ ದಿವಸ ಟೈಮ್ ಆದ್ರೂ ಪರವಾಗಿಲ್ಲ, ನೀಟಾಗಿ ನೋಡಿ ಅವ್ರಿಗೆ ಎಕ್ಸಸೈಸ್ಗಳಾಗಿರ್ಬೋದು, ಫುಡ್ ಆಗಿರ್ಬೋದು, ಅದನ್ನ ರೆಡಿ ಮಾಡ್ಕೊಡೋದು.
ಅದಾದ್ಮೇಲೆ ನೋಡಿ, ಹತ್ತು ನಿಮಿಷ belly fat ವರ್ಕೌಟ್ ಆಯ್ತು. ಇವಾಗ ನಾನು ಹೇಳ್ದಂಗೆ ಮೌಂಟೇನ್ ಕ್ಲೈಂಬರ್ಸು ಅದು ಇದು ಲೆಗ್ ರೈಸಸ್ ಎಲ್ಲ ಇರುತ್ತೆ. ನೀವು ಜಿಮ್ ಆದ್ರೂ ಯೂಸ್ ಮಾಡಿ ಅಥವಾ ಹೋಮಲ್ಲಾದ್ರೂ ಮಾಡಿ ಎಕ್ಸಸೈಸ್. ಮೇಯ್ನು ಅಲ್ಲಿ ಬೇಕಾಗಿರೋದು ಮೊದಲನೇದು ಕನ್ಸಿಸ್ಟೆನ್ಸಿ, ಎರಡನೇದು ಡಿಸಿಪ್ಲೈನು. ಇವೆರಡು ಇಲ್ದಿರ ನೀವು ಎಲ್ಲೇ ಏನೇ ಮಾಡಿದ್ರು ಅದು ಕಂಟಿನ್ಯೂ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ನೋಡಿ, ಇವತ್ತು ಮೂರ್ ದಿವಸ ಜಿಮ್ ಸೇರ್ತಾರೆ, ನಾಲ್ಕನೇ ದಿವ್ಸಕ್ಕೆ ಬಿಟ್ಬಿಡ್ತಾರೆ. ಮನೆಯಲ್ಲಿ ಮ-, ಎರಡು ದಿವಸ ಎಕ್ಸಸೈಸ್ ಮಾಡ್ತಾರೆ, ನಾಲ್ಕನೇ ದಿವ್ಸಕ್ಕೆ ಮಲ್ಕೊಬಿಡ್ತಾರೆ. ಈ ರೀತಿ ಮಾಡಿದಿರ, ಈ ರೀತಿ ಮಾಡ್ತಾ ಇದ್ರೆ ನಿಮ್ಮ Belly fat ಕರಗೋದಾದ್ರೂ ಹೆಂಗೆ, ನಿಮ್ಮ weight loss ಆಗೋದಾದ್ರೂ ಹೆಂಗೆ? ಜಸ್ಟ್ ನೀವೇ ಯೋಚನೆ ಮಾಡ್ಬೇಕು. ಇದು ದೇಹ ಇದು, ಆಯ್ತಾ, ಕಸದ ಬುಟ್ಟಿ ಅಲ್ಲ. ನೀವು ಇಷ್ಟ ಬಂದಂಗೆಲ್ಲ ಯೂಸ್ ಮಾಡ್ಕೊಂಡು ಇಷ್ಟ ಬಂದಂಗೆಲ್ಲ ಅದು ಕಸ ತುಂಬೋದಕ್ಕೆ ನಿಮ್ಮ ದೇಹ ನೋಡ್ಬಿಟ್ಟು ನೀವೇ ಒಂದು ಸಲಿ ಯೋಚನೆ ಮಾಡ್ಬೇಕು. ಏ ನಂದು ಇದ್ ನಾನ್ ಇದ್ ನನ್ ದೇಹನೇನ ಇದು, ನಾನು ಏಂತಕ್ಕೆ ಇಷ್ಟ ಹಾಳು ಮಾಡ್ಕೊಂಡಿದೀನಿ, ಇನ್ನು ನನಗೆ ಇಪ್ಪತ್ತೈದು ಮೂವತ್ತು ಮೂವತ್ತೈದು ವರ್ಷ ನಲವತ್ತು ವರ್ಷ ಅಂದ್ರೂ ಇನ್ನು ನಾನು ಬದುಕ್ ಬಾಳ್ಬೇಕಾಗಿರೋದು ಇನ್ನು ಇಪ್ಪತ್ತೈದು ಮೂವತ್ತು ವರ್ಷ ಇದೇ ಬಿಲ್ಡಿಂಗ್ ಅಲ್ಲಿ. ಒಂದು ಬಿಲ್ಡಿಂಗ್ ಅಂತ ಹೇಳಿದ್ರೆ ಅದಕ್ಕೆ ಅವಾಗ ಅವಾಗ ಪೇಂಟಿಂಗ್ ಹೊಡಿತಾ ಇರ್ಬೇಕು, ಮೇಂಟೆನೆನ್ಸ್ ಮಾಡ್ತಾ ಇರ್ಬೇಕು. ಅದ್ ಮಾಡ್ಕೊಂಡಾಗ ಮಾತ್ರ ಆ ಬಿಲ್ಡಿಂಗು ಏನಂತಾರೆ ಸ್ಟ್ರಾಂಗ್ ಆಗಿರುತ್ತೆ ಇನ್ನು ಹತ್ತು ಹದಿನೈದು ವರ್ಷ. ನೀವೇನಾದ್ರೂ ಮೇಂಟೆನೆನ್ಸ್ ಮಾಡಿದ್ರೆ ಅದು ಪಾಳು ಬೀಳಕ್ ಬಿಟ್ಬಿಟ್ರೆ ಏನಾಗುತ್ತೆ? ಏನಂತಾರೆ ಗೂಡುಗಳು ತುಂಬ್ಕೊಂತವೆ, ಪಕ್ಷಿಗಳು ತುಂಬ್ಕೊಂತವೆ, ಆಮೇಲೆ ಮನೆಯಲ್ಲಿ ಮೇಂಟೆನೆನ್ಸ್ ಅನ್ನೋದಿರಲ್ಲ, ಆ ಗಲೀಜ್ ತುಂಬಿಕೊಂಡು ಒಟ್ನಲ್ಲಿ ಮನೆ ಪಾಳು ಬಿದ್ದೋಗ್ಬಿಡುತ್ತೆ. ಅದೇ ರೀತಿ ನಿಮ್ಮ ದೇಹನು ಪಾಳು ಬೀಳಿಸ್ತಾ ಇದ್ದೀರಾ ನೀವು. ದಯವಿಟ್ಟು ನಿಮ್ಮ ದೇಹ ಅನ್ನೋದು ದೇವಸ್ಥಾನ ಅನ್ಕೊಂಡು ಅದನ್ನ ಪ್ರಾಪರ್ ಆಗಿ ಆಯ್ತಾ ಮೇಂಟೆನೆನ್ಸ್ ಮಾಡಿ, ಅದು ಪ್ರಾಪರ್ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ನಿಮ್ಮ ದೇಹಕ್ಕೆ ಏನ್ ಬೇಕು, ನಾನು ಸಣ್ಣ ಆಗ್ಬೇಕು, ನನ್ನ ಬಾಡಿನ ಫಿಟ್ ಮಾಡ್ಕೋಬೇಕು. ನೀವು ಈಗ್ಲೂ ಫಾರಿನ್ ಕಂಟ್ರೀಸ್ಗಳಲ್ಲಿ ನೋಡಿದ್ರೆ ಏನಂತಾರೆ, ವಯಸ್ಸಾಗಿರೋರು ಬೀಚಲ್ಲಿ ಓಡ್ತಾ ಇರ್ತಾರೆ. ಅವ್ರ ಏಜ್ ಎಷ್ಟು ಅಂತ ಕೇಳಿದ್ರೆ ನೀವ್ ಅನ್ಕೊಂತೀರಿ ಏನೊಂದ್ ಐವತ್ತು ಅರವತ್ತು ಇರ್ಬೇಕು ಅಂತ. ಹೋಗಿ ಕೇಳಿದ್ರೆ ತೊಂಬತ್ಮೂರು ತೊಂಬತ್ತೈದು ಆ ರೀತಿ ಆಯ್ತಾ. ಅವರೆಲ್ಲ ಪ್ರಾಪರ್ ಡಯಟು, ಪ್ರಾಪರ್ ಎಕ್ಸಸೈಸ್, ಅವ್ರ ದೇಹದ ಮೇಲಿರೋ ಪ್ರೀತಿ. ನೀವು ನಿಮ್ಮ ದೇಹದ ಮೇಲೆ ಪ್ರೀತಿ ಬೆಳೆಸ್ಕೋಬೇಕು ಆಯ್ತಾ. ನಾವು ಸೀರೆಗೆಲ್ಲ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ, ಪ್ಯಾಂಟು ಶರ್ಟ್ಗೆಲ್ಲ ಇನ್ವೆಸ್ಟ್ಮೆಂಟ್, ಬೇಡದಿರೋದಕ್ಕೆಲ್ಲ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ನಮ್ಮ ಹತ್ರ ದುಡ್ಡಿರುತ್ತೆ ರೀ. ನಮ್ಮ ದೇಹದ ಮೇಲೆ ನಮ್ಗೆ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ದುಡ್ಡಿರಲ್ಲ. ಆ ದುಡ್ಡಿಲ್ದಿರೋದಕ್ಕೆ ನಿಮ್ ಮೈಂಡ್ ಸೆಟ್ ಬಗ್ಗೆ ಹೇಳ್ತಾ ಇದೀನಿ ಕೇಳಿ ಇಲ್ಲಿ. ಇವಾಗ ಇಷ್ಟೊತ್ತು ಇದು ಸೀಕ್ರೆಟ್ ಸೆಕೆಂಡ್ ಆಯ್ತು ನಿಮ್ಗೆ, ಇದು ಎರಡನೇ ಸೀಕ್ರೆಟ್ ಆಯ್ತು. ಇದು ಮೂರನೇ ಸೀಕ್ರೆಟ್ ಏನ್ ಗೊತ್ತಾ? Mind set plus tracking. ಸುಮಾರು ಜನಕ್ಕೆ ಯಾವ ರೀತಿ ಅಂತ ಹೇಳಿದ್ರೆ, ಸುಮಾರು ಜನ ಡಯಟ್ ಸ್ಟಾರ್ಟ್ ಮಾಡ್ತಾರೆ, ಹತ್ತು ಹತ್ತು ದಿವಸ ಇಲ್ಲ ಮ್ಯಾಕ್ಸಿಮಮ್ ಹನ್ನೆರಡು ದಿವಸಕ್ಕೆ ಅದನ್ನ ಬಿಟ್ಬಿಟ್ಟು ಆರಾಮಾಗಿ ಸಿಕ್ಪಕ್ಕಿದ್ದನ್ನೆಲ್ಲ ತಿನ್ನೋದು. ಏನ್ ಸಿಕ್ಪಕ್ಕಿದ್ದು ಅಂತ ಹೇಳಿದ್ರೆ ಬೇಕರಿ ಐಟಮ್ಸ್ಗಳು, ಜಂಕ್ ಫುಡ್ಗಳು, ಆ ಕೂಲ್ ಡ್ರಿಂಕ್ಸ್ಗಳು, ಏನ ಚಿಕನ್ನು, ಏನ ಫ್ರೈಡ್ ರೈಸು, ಏನ ಎಗ್ ರೈಸು, ಸಿಕ್ಕ ಪಕ್ಕಿದ್ದೆಲ್ಲ ತಿಂದ್ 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 ದೇಹನ ಕಸ ಮಾಡಿ ಬಿಸಾಕೋದು. ನೀವು ಈ ರೀತಿ ಮಾಡ್ಕೊಂಡು ಕೂತ್ಕೊಂಡ್ರೆ ನಿಮ್ಮ ಬೆಲ್ಲಿ ಫ್ಯಾಟ್ನ ಕರಗ್ಸೋದಕ್ಕಾಗಲ್ಲ. weight loss ಏನೋ ಅಲಗ್ ಬುಲಕ್ಕಲ್ಲಿ ಓಡಿ ಮತ್ತೊಂದು ಮಗದೊಂದು ಮಾಡಿ ಕರಗಿಸ್ಬಿಡ್ತೀರಾ, ಬಟ್ Belly fat ಕರಗ್ಬೇಕಲ್ಲ ಮೇಡಮ್, ಬಟ್ Belly fat ಕರ್ ಕರಗ್ಬೇಕಲ್ಲ ಸರ್, ಯೋಚನೆ ಮಾಡ್ಬೇಕು ನೀವೂನು ಆಯ್ತಾ. ಒಂದು Belly fat ಕರಗಬೇಕು ಅಂತ ಹೇಳಿದ್ರೆ ಆಯ್ತಾ, ಸುಮಾರು ಜನ ಹತ್ತು ಜನ ಹತ್ತು ದಿವಸದಲ್ಲಿ ಇದನ್ನ ಗಿವ್ ಅಪ್ ಮಾಡ್ಬಿಡ್ತಾರೆ. Belly fat ರೆಡ್ಯೂಸ್ ಮಾಡೋದಕ್ಕೆ ಫಸ್ಟ್ ಪೇಷನ್ಸ್ ಬೇಕು. ಆ ಪೇಷನ್ಸ್ ಅನ್ನೋದನ್ನ ನೀವು ಕಳ್ಕೊಂತಿದ್ದೀರಾ, ಅದು ಇವತ್ತಿಂದ ಬೆಳೆಸ್ಕೊಳ್ಳೋದಕ್ಕೆ ರೂಢಿ ಮಾಡಿ.
ಅದನ್ನ ಬೆಳೆಸ್ಕೊಂಡು follow follow thirty days without cheat meals, ಆಯಿತಾ? ಸುಮಾರು ಜನ ಡಯಟ್ ಮಾಡ್ಕೊಟ್ಬಿಟ್ಟು ಏನು ಮಾಡ್ಬಿಡ್ತಾರೆ ಅಂತ ಹೇಳಿದ್ರೆ, ವಾರ ಒಂದು ಐದು ದಿವಸ ಚೀಟ್ ಮೀಲ್ಸ್ ಹಾಕಿಟ್ಬಿಡ್ತಾರೆ. ನಾವು ಒಂದು ದಿವಸ ಚೀಟ್ ಮೀಲ್ ಸ್ಟಾರ್ಟ್ ಮಾಡಿದ್ರೆ ಏನಾಗುತ್ತೆ, ಅದು ನೆಕ್ಸ್ಟ್ ಡೇಗೆ ನಮಗೆ ಆ ಮೋಟಿವೇಶನ್ ಹೋಗ್ಬಿಡುತ್ತೆ, ಆಯಿತಾ? ನಾವು ಐದು ದಿವಸ ಕನ್ಸಿಸ್ಟೆಂಟಾಗಿ ಫಾಲೋ ಮಾಡ್ಕೊಂಡ್ ಬಂದಿರ್ತೀವಿ, ಒಂದು ದಿವಸ ಚೀಟ್ ಇಟ್ಬಿಟ್ರೆ ಟಕ್ಕಂತ ಮೋಟಿವೇಶನ್ ಹೋಗ್ಬಿಡುತ್ತೆ. ಯಾವುದೇ ಮೀಲ್ಸ್ ಆದ್ರೂ ಯಾವುದೇ ಡಯಟ್ ಆದ್ರೂ, ನಾ ಎಸ್ಪೆಷಲಿ ನನ್ನ ಡಯಟಲ್ಲಿ ನೈಂಟಿ ಫೈವ್ ಪರ್ಸೆಂಟ್ ಜನಕ್ಕೆ, ಆಯಿತಾ, ನಾನು ಚೀಟ್ ಮೀಲ್ಸ್ ಹಾಕೊಡಲ್ಲ. ನೀವು ಎಷ್ಟೇ ದಪ್ಪ ಇರಿ, ಎಷ್ಟೇ ನೀವು ಕೂಗಾಡಿ ಸರ್ ನನ್ಗೆ ಕ್ರೇವಿಂಗ್ಸ್ ಆಗ್ತಿದೆ ಅಂದ್ರೆ ನಿಮ್ಗೆ ದಯವಿಟ್ಟು ಹಾಕೊಡಲ್ಲ ಮೇಡಮ್ ನಾನು, ಆಯಿತಾ? ನೀವೇನಾದ್ರು ಪ್ರ ಸೀರಿಯಸ್ ಆಗಿ ನೀವು ಡಯಟ್ ಫಾಲೋ ಮಾಡಬೇಕು ಅಂತ ಹೇಳಿದ್ರೆ ನೀವು ನಿಮ್ಮ ಕ್ರೇವಿಂಗ್ಸ್ನ ಕಂಟ್ರೋಲ್ ಮಾಡ್ಕೋಬೇಕು. ಚೀಟ್ ಮೀಲ್ಸ್ನೆಲ್ಲ ಸೈಡ್ಗೆ ಎತ್ತಿಕ್ಕಿ ಫಸ್ಟು ನಿಮ್ಮ ದೇಹದ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಅಂದ್ಬಿಟ್ಟು ನಾನು ಫಸ್ಟು ಆ ಚೀಟ್ ಮೀಲ್ಸ್ನೆಲ್ಲ ಕಿತ್ತು ಬಿಸಾಕ್ತೀನಿ ನನ್ನ ಡಯಟಲ್ಲಿ. ಯಾರಿಗೋ ಒಂದು ಐದು ಪರ್ಸೆಂಟ್ ಜನಕ್ಕೆ ಇಲ್ಲ ಸರ್ ಆಗೋದೇ ಇಲ್ಲ ನನ್ನ ಜೀವನನೇ ಅದು ಅನ್ನೋರ್ಗೆ ಮಾತ್ರ ಒಂದು ದಿವಸ ಮಾತ್ರ ನಾನು ಚೀಟ್ ಡೇ ಹಾಕ್ಕೊಡ್ತೀನಿ, ಆಯಿತಾ? ಅದ್ರ ಜೊತೆಗೆ follow th follow thirty days without cheat meals, ಆಯಿತಾ? ಮೂವತ್ತು ದಿವಸ ನೀವು ವಿತೌಟ್ ಚೀಟ್ ಮೀಲ್ಸ್ನ ಫಾಲೋ ಮಾಡಿದಿರ ಡಯಟ್ ಮಾಡಿ ನೋಡಿ, ರಿಸಲ್ಟ್ ಬಂದಿಲ್ಲ ಅಂದರೆ ಅವಾಗ ಬಂದು ನನ್ನ ಕಮೆಂಟ್ ಹಾಕ್ಬಿಟ್ಟು ಕೇಳಿ, ಅಪ್ಪ ನೀನು ಹೇಳಿದ್ದೆಲ್ಲ ಸುಳ್ಳು ಅಂತ, ಆಯಿತಾ? ಯಾವುದೇ ಒಂದು ರಿಸಲ್ಟ್ ಬರಬೇಕು, ನಿಮ್ಮ weight loss ಆಗಿರ್ಬೋದು, fat loss ಆಗಿರ್ಬೋದು, ಬೆಲ್ Belly fat ಕರಗೋದಾಗಿರ್ಬೋದು, ಇದೆಲ್ಲ ಆಗಬೇಕು ಅಂತ ಹೇಳಿದ್ರೆ ಮೊದಲನೇದಾಗಿ ನೀವು ಮಾಡಬೇಕಾಗಿರೋ ಕೆಲಸ ಏನಂತಾರೆ, ಚೀಟ್ ಮೀಲ್ಸ್ನ ಆದಷ್ಟು ನಿಮ್ಮ ಡಯಟಿಂದ ಕಿತ್ತು ಬಿಸಾಕೋದು. ಆಮೇಲೆ take a photo on day one. ಸುಮಾರು ಜನ ಏನು ಮಾಡ್ತಾರೆ, ಸ್ಟಾರ್ಟ್ ಮಾಡ್ಬಿಡ್ತಾರೆ ಡಯಟ್, ಅವ್ರ ಫೋಟೋಗಳ್ನ ತಗೊಳ್ಳಲ್ಲ, ಆಯಿತಾ? ಫಸ್ಟ್ ಡೇ ಫೋಟೋ ತಗೊಳ್ರಿ. ಹೋಗ್ಬಿಟ್ಟು ಅಲ್ಲಿ ಅಲ್ಲಿ ಇಲ್ಲೆಲ್ಲ ಹೋಗ್ಬಿಟ್ಟು ಯಾವುದಾದೋ ಬಿಲ್ಡಿಂಗ್ಗಳ ಮುಂದೆ ಎಲ್ಲೆಲ್ಲೋ ಹೋಗಿ ಸೆಲ್ಫಿಗಳು ತಗೊಂತೀರಾ, ಆಯಿತಾ? ನೀವು ಯಾವ್ದಾರು ಒಂದು ಡಯಟ್ ಸ್ಟಾರ್ಟ್ ಮಾಡಿದ್ರೆ ಫಸ್ಟು ನಿಮ್ದೊಂದು ಫೋಟೋ ತಗೊಳ್ಳಿ ಡೇ ಒಂದು, ಆಯಿತಾ? ಅದಾದಮೇಲೆ ಡೇ ತರ್ಟಿವರೆಗೂ ನೀವು ಬೇಕಾದ್ರೆ ಫೋಟೋ ತಗೊಳ್ಳಿ. ಆಮೇಲೆ ಇಲ್ಲಾಂದರೆ ಡೇ ತರ್ಟಿ ಕಂಪೇರ್ ಮಾಡ್ಕೊಳ್ಳೋದಕ್ಕೆ, ಆಯಿತಾ, ಕೊನೆಯ ದಿವಸನೂ ಅದೊಂದು ಫೋಟೋ ಇಟ್ಕೊಂಡ್ರೆ ನಿಮ್ಗೊಂದು ಕಂಪ್ಯಾರಿಸನ್ ಸಿಗುತ್ತೆ. ಡೇ ಒನ್ ಈ ಥರ ಇದ್ದೆ, ಡೇ ತರ್ಟಿ ಈ ಥರ ಇದ್ದೆ, ಅವಾಗ ನಿಮ್ಗೆ ಕ್ಲಿಯರ್ ರಿಸಲ್ಟ್ ಕಾಣಿಸುತ್ತೆ, ಹೌದು ನಾನು ಸಣ್ಣ ಆಗಿದ್ದೀನಿ ಅಂತ, ಆಯಿತಾ? ಫಸ್ಟು ಆ ಕೆಲಸ ಮಾಡಿ, ನಿಮ್ಮ ಮೈಂಡ್ ಸೆಟ್ನ ಫಸ್ಟು ಚೇಂಜ್ ಮಾಡಿ. ಒಂದು Belly fat ಆಗಿರ್ಬೋದು, weight loss ಮಾಡೋದಾಗಿರ್ಬೋದು, ಅದೆಲ್ಲ ಆಗಬೇಕು ಅಂದರೆ ಫಸ್ಟು ನಿಮ್ಮ ಮೈಂಡ್ ಸೆಟ್ ಚೇಂಜ್ ಆಗಬೇಕು. ಆ ಮೈಂಡ್ ಸೆಟ್ಟು ಇಲ್ಲಿಂದ ಚೇಂಜ್ ಆಗ್ತವೆ. ಅದಾದಮೇಲೆ ನಿಮ್ಗೆ ಡಿಫ್ರೆನ್ಸ್ ಕಾಣುತ್ತೆ, ಇಂಚಸ್ ಆಗಿರ್ಬೋದು, ಶೇಪ್ ಆಗಿರ್ಬೋದು, ಅಲ್ಲೇ ಗೊತ್ತಾಗತ್ತೆ ನಿಮಗೆ. ನಾನೇನು ಹೇಳೋದು ಬೇಡ ಇಲ್ಲಿ ಎಕ್ಸ್ಟ್ರಾ, ನಿಮಗೆ ಗೊತ್ತಾಗುತ್ತೆ. ಆಮೇಲೆ remember, thirty days is equal to visible change for full belly fat, ಆಯಿತಾ? ನಿಮ್ಗೆ ಯಾರು ಕಂಪ್ಲೀಟಾಗಿ ಫ್ಲ್ಯಾಟಾಗಿ Belly fat ಕಾಣಿಸ್ಬೇಕು ಅಂದರೆ ತರ್ಟಿ ಡೇಸ್ ಚಾಲೆಂಜ್ ತೊಗೊಂಡು ಇಲ್ಲ ಗುರು ನಾನು ಮಾಡೇ ಮಾಡ್ತೀನಿ, ಆಯಿತಾ ಅಂದ್ಕೊಂಡು ಆ ಮೋಟಿವೇಶನ್ ಇಟ್ಕೊಂಡು ಮಾಡಬೇಕು. ಬಟ್ ಇಲ್ಲಿ ನಾನು ಹೇಳ್ತಿರೋದು ಏನು ಅಂದರೆ, ಕೊನೆ ಇದು ನೀವು ಮೂವತ್ತು ದಿವಸದಲ್ಲಿ ರಿಸಲ್ಟ್ಸ್ ನೋಡ್ತೀರಾ, ಒಂದು ಮೂರ್ನಾಲ್ಕು ಕೆ ಜಿ ಕರಗಿಸ್ತೀರಾ. ಬಟ್ ನೀವು ಕನ್ಸಿಸ್ಟೆಂಟಾಗಿ ನಾನು ಬೆಲ್ಲಿ ಫ್ಯಾಟ್ನ ಕರಗಿಸ್ಬೇಕು ಅಂದರೆ ಅಟ್ಲೀಸ್ಟ್ ಎರಡರಿಂದ ಮೂರು ತಿಂಗಳು ಬೇಕು. ಎಷ್ಟು ಹೇಳಿ? ಎರಡರಿಂದ ಮೂರು ತಿಂಗಳು. ಸೋಂಬೇರಿಗಳು ಕ್ವಿಕ್ ರಿಸಲ್ಟ್ಸ್ ಕೇಳ್ತಾರೆ, ಸೀರಿಯಸ್ ಆಗಿರೋರು, ಆಯಿತಾ, ನಾನು ಕರಗಿಸ್ಲೇಬೇಕು ಅಂದ್ಕೊಂಡಿರೋರು ವೆಯ್ಟ್ ಮಾಡ್ತಾರೆ. ಆ ವೆಯ್ಟು, ಆ ಪೇಷನ್ಸ್ ಅನ್ನೋದನ್ನು ನೀವು ಬೆಳೆಸ್ಕೋಬೇಕು. ಯಾವುದೇ ಸಪ್ಲಿಮೆಂಟ್ಸ್ಗೂ ಡಿಪೆಂಡ್ ಆಗಬೇಡಿ, ಯಾವುದೇ ಶಾರ್ಟ್ ಕಟ್ಸು ನೋಡಬೇಡಿ. ಕೆಲವ್ರು ಪಿ ಸಿ ಓ ಡಿ ಇರುತ್ತೆ, ಕೆಲವ್ರು ಥೈರಾಯ್ಡ್ ಇರುತ್ತೆ, ಕೆಲವ್ರು ಕಾನ್ಸ್ಟಿಪೇಷನ್ ಇರುತ್ತೆ, ಕೆಲವ್ರು ಮತ್ತೊಂದು ಇರ್ತವೆ. ಅಷ್ಟೊಂದೆಲ್ಲ ಥೈರಾಯ್ಡ್ ಇದ್ರೂ P C O D, P C O S ಇದ್ರೂ ಸುಮಾರು ಜನ ಹಠಕ್ಕೆ ಬಿದ್ದು ಬಿಡ್ತಾರೆ, ನಾನು ಕರಗಿಸ್ಬೇಕು. ಹಠಕ್ಕೆ ಬೀಳೋದು ಒಳ್ಳೆ ತಪ್ಪಲ್ಲ, ಬಟ್ ಏನಂತಾರೆ ಕ್ವಿಕ್ಕಾಗಿ ಆಗ್ಬೇಕು ಅನ್ನೋದು ದೊಡ್ಡ ತಪ್ಪು. ದಯವಿಟ್ಟು ಕ್ವಿಕ್ ದಾರಿನ ಹುಡ್ಕಕ್ ಹೋಗ್ಬೇಡಿ, ಒಂದು ಶಾರ್ಟ್ ಕಟ್ ಹುಡುಕ್ಬೇಡಿ. ಪ್ರಾಪರ್ ಆಗಿ ಗೈಡೆನ್ಸ್ ತಗೊಳ್ಳಿ, ಪ್ರಾಪರ್ ಆಗಿ ಡಯಟ್ನ ಫಾಲೋ ಮಾಡಿ, ಪ್ರಾಪರ್ ಆಗಿ ಆಯ್ತಾ ನೀವು ಎಕ್ಸಸೈಸಸ್ನ ಫಾಲೋ ಮಾಡಿ. ಅಂಥವ್ರಿಗೋಸ್ಕರನೇ ನಾನು ಪ್ರತಿ ದಿವಸ ಎಲ್ಲಿ ಎಷ್ಟೊಂದು ಜನದ ಕ್ಲೈಂಟ್ಸ್ಗಳಿಗೆ, ಎಷ್ಟೊಂದು ಜನ ಅಂತ ಹೇಳಿದ್ರೆ ಅಟ್ಲೀಸ್ಟ್ ಡೈಲಿ ಒಂದು ಮೂರಿಂದ ಐದು ಕ್ಲೈಂಟ್ಸ್ಗಳು ಮಾತ್ರ, ನಾನು ಸೀರಿಯಸ್ ಆಗಿರೋರು ಮಾತ್ರ ನಾನು ಏನಂತಾರೆ ಡಯಟ್ ರೆಡಿ ಮಾಡಿಕೊಡೋ. ಸಿಕ್ಕಿದವ್ರಿಗೆಲ್ಲ ನಾನು ಡಯಟ್ ರೆಡಿ ಮಾಡ್ಕೊಡಲ್ಲ, ಅಂಥವ್ರಿಗೆ ಮಾತ್ರ ನಾನು ಪರ್ಸ್ನಲಿ ಡಯಟ್ ರೆಡಿ ಮಾಡ್ಕೊಡ್ತಾ ಇದ್ದೀನಿ, ಪರ್ಸ್ನಲ್ ಟ್ರೈನಿಂಗ್ ಕೊಡ್ತಾ ಇದ್ದೀನಿ ಆಯಿತಾ. ಡೈಲಿ ಅಟ್ಲೀಸ್ಟ್ ಒಂದು ನಾಲ್ಕೈದು ಜನಕ್ಕೆ, ನನ್ನ ಕೈಯಲ್ಲಿ ಆಗೋದೇ ನಾಲ್ಕೈದು ಜನ ಆಯಿತಾ, ಎಲ್ರಿಗೂ ಬಂದವ್ರಿಗೆಲ್ಲ ನಾನು ಟ್ರೈನ್ ಮಾಡೋದಕ್ಕಾಗಲ್ಲ. ಅಂಥವ್ರನ್ನ ಸೀರಿಯಸ್ ಆಗಿ ನೋಡಿ ನಾನು ಅಂಥವ್ರಿಗೆ ಆನ್ಲೈನ್ ಟ್ರೈನಿಂಗು ಕೊಡ್ತಾ ಇದ್ದೀನಿ ಆಯಿತಾ. ನಂದೇ ಸ್ಪೇಸಲ್ಲಿ ನಾನು ಆನ್ಲೈನ್ ಟ್ರೈನಿಂಗ್ ಕೊಡ್ತಾ ಇದ್ದೀನಿ, ಅವ್ರ ಮನೆಯಲ್ಲೇ ಕೂತ್ಕೊಂಡು ಆಯಿತಾ. ಟೈಮು ಇರಲ್ಲ, ಎಷ್ಟೊಂದು ಜನ ಪ್ರೊಫೆಷನಲ್ಸ್ ಇರ್ತಾರೆ, ಎಷ್ಟೊಂದು ಜನ ಹೌಸ್ ವೈಫ್ ಇರ್ತಾರೆ, ಅಂಥವ್ರಿಗೆಲ್ಲ ನಾನು ಆನ್ಲೈನ್ ಟ್ರೈನಿಂಗ್ ಕೊಡ್ತಾ ಇದ್ದೀನಿ. ಇದೆಲ್ಲ ಮಿನಿಮಲ್ ಇನ್ವೆಸ್ಟ್ಮೆಂಟಲ್ಲಿ ನಿಮಗೆ ಆಯಿತಾ ಪರ್ಸ್ನಲ್ ಟ್ರೈನಿಂಗ್ ಆಗಿರ್ಬೋದು, ಪರ್ಸ್ನಲ್ ಡಯಟ್ ಆಗಿರ್ಬೋದು ರೆಡಿ ಮಾಡಿಕೊಡ್ತಾ ಇದ್ದೀನಿ. ಅದನ್ನು ನೀವು ಸೀರಿಯಸ್ ಆಗಿ ತಗೊಂಡು ಫಾಲೋ ಮಾಡ್ತೀನಂದರೆ ಮಾತ್ರ ನನಗೆ ಮೆಸೇಜ್ ಮಾಡಿ ಅಲ್ಲಿ ಆಯಿತಾ. ನಂಬರ್ ನಂದಲ್ಲಿ ಬ್ಲಿಂಕ್ ಆಗ್ತಾ ಇರುತ್ತೆ, ಆ ನಂಬರ್ಗೆ ನೀವು ಮೆಸೇಜ್ ಮಾಡಿದ್ರೆ ಯಾವುದೇ ಟೈಮಲ್ಲಿ ಮೆಸೇಜ್ ಮಾಡಿದ್ರು ಒಂದು ಐದು ಹತ್ತು ನಿಮಿಷ ಲೇಟ್ ಆಗ್ಬೋದು, ನಾನೇ ರಿಪ್ಲೈ ಮಾಡ್ತೀನಿ. ನಾನೇ ನಿಮ್ಮ ನಿಮ್ಮ ನೇಮ್ ಆಗಿರ್ಬೋದು, ನಿಮ್ಮ ಏಜ್ ಆಗಿರ್ಬೋದು, ನಿಮ್ಮ ವೆಯ್ಟು, ಹೈಟು, ನಿಮ್ಮ ಮೆಡಿಕಲ್ ಹಿಸ್ಟ್ರಿನ ತಿಳ್ಕೊಂಡು ನಂತರ ನಿಮಗೆ ಡಯಟ್ ಪ್ಲಾನ್ ರೆಡಿ ಮಾಡ್ಕೊಡ್ತೀನಿ ಹೊರತು ಸುಮ್ಮ ಸುಮ್ಮನೆ ಆಯಿತಾ ನೀವು ಟೈಮ್ ಪಾಸ್ ಮಾಡೋದಕ್ಕೆ ಬಂದಿದ್ದೀರೋ ಅಥವಾ ನೀವು ಬೇಕೇ ಬೇಕು. ಕೆಲವ್ರು ಬರ್ತಾರೆ ನೋಡಬೇಕು, ಸರ್ ನಂಗೆ ಟಿಪ್ಸು ಟ್ರಿಕ್ಸ್ ಬೇಕು ಸರ್ ಸಣ್ಣ ಆಗೋದಕ್ಕೆ. ಏನು ಟಿಪ್ಸು ಟ್ರಿಕ್ಸು ಮೇಡಮ್? ಹಿಂಗೆ ಕ್ರಂಚಸ್ ಮಾಡ್ಬಿಡಿ, ಇಲ್ಲಾಂದ್ರೆ ಅದೊಂದು ಸಪ್ಲಿಮೆಂಟ್ ತೊಗೊಬಿಡಿ ಸಣ್ಣ ಆಗ್ಬಿಡ್ತೀರ ಅಂತ ಹೇಳ ನಾನು. ಅದು ಯಾರು ಮಾಡ್ತಾರೆ ಅಂತ ಹೇಳಿದ್ರೆ ಆಯ್ತಾ, ಕ್ವಿಕ್ಕಾಗಿ ನಿಮ್ಮ ಹತ್ರ ದುಡ್ಡು ಮಾಡ್ಕೊಂಡು ನಿಮ್ಮ ನಿಮ್ಮ ಹತ್ರ ನಿಮ್ಮನ್ನ ಚೆನ್ನಾಗಿ ಬೋಳ್ಸಿ ಕಳಿಸ್ತಾರಲ್ಲ ಅಂಥವ್ರು ಅದಕ್ಕೆ ಕೆಲಸ ಮಾಡ್ತಾರೆ. ಸೀರಿಯಸ್ ಆಗಿ ಮಾಡಬೇಕು ಅನ್ನೋರು ಅದಕ್ಕೆ ಪ್ರಾಪರ್ ಡಯಟ್ ಕೊಡ್ತಾರೆ, ನಿಮ್ಮ ಫಸ್ಟು ಮೆಡಿಕಲ್ ಹಿಸ್ಟ್ರಿ ತಿಳ್ಕೊತಾರೆ. ಆ ಮೆಡಿಕಲ್ ಹಿಸ್ಟ್ರಿ ತಿಳ್ಕೊಂಡು ನಿಮಗೆ ನಿಮ್ಮ ಬಾಡಿಗೆ ಸೂಕ್ತವಾದ ಎಕ್ಸಸೈಸ್ ಏನು, ಡಯಟ್ ಏನು, ನಂತರ ನಿಮಗೆ ಡಯಟ್ ಪ್ಲಾನ್ ಕೊಡೋದು ಆಯಿತಾ. ನಾನಿವತ್ತು ಹೇಳಿರೋ ಈ ಮೂರು ಸೀಕ್ರೆಟ್ಗಳು ಆಯಿತಾ ಬಳಸ್ಕೊಂಡೆ ನಾನು ಡಯಟ್ ರೆಡಿ ಮಾಡ್ಕೊಡೋದು ಆಯಿತಾ. ಸುಮ್ಮ ಸುಮ್ಮನೆ ಯಾರಿಗೂ ಡಯಟ್ ರೆಡಿ ಮಾಡ್ಕೊ, ಫುಡ್ ನೋಡ್ತೀನಿ ಫಸ್ಟು, ಎಕ್ಸಸೈಸು, ನಂತರ ಮೈಂಡ್ ಸೆಟ್ಟು. ಇಲ್ಲಿ ಸುಮಾರು ಜನ ಇಲ್ಲಿ ಮೈಂಡ್ ಸೆಟ್ ಮಾಡಲ್ಲ, ಜಸ್ಟ್ ಫುಡ್ಡು ಎಕ್ಸಸೈಸಲ್ಲಿ ಕಾಲ ಕಳೆದು ಬಿಡ್ತಾರೆ. ಬಟ್ ನನ್ನ ಮೈಂಡ್ ಸೆಟ್ಟನ್ನು ನಿಮಗೆ ಚೇಂಜ್ ಆಗೋ ರೀತಿಯೇ ನಿಮ್ಗೆ ಡಯಟ್ ರೆಡಿ ಮಾಡಿಕೊಡೋದು. ನನಗೆ ಏನಂತಾರೆ, ಸರ್ ನಿಮ್ಮ ಹತ್ರ ನಾನು ಮಾತಾಡಬೇಕು, ನಿಮ್ಮ ನನ್ನ ಮೈಂಡ್ ಸ್ವಲ್ಪ ವೀಕ್ ಆಗೋಗಿದೆ ಅಂತ ಹೇಳಿದ್ರು ಅದಕ್ಕೆ ಮೋಟಿವೇಶನ್ನು ಸಿಗುತ್ತೆ, ಇನ್ಸ್ಪಿರೇಷನ್ನು ಸಿಗುತ್ತೆ, ಜೊತೆಗೆ ನಿಮ್ಮ fat loss ಆಗುತ್ತೆ, Belly fat ಕರಗುತ್ತೆ. ಇವತ್ತೇ ನೀವು ಆಯಿತಾ, ಇಲ್ಲ ನಾನು ಇನ್ನು ಮೇಲಿಂದ ನಾನು ಈ ಸೋಂಬೇರಿತನ ಬಿಟ್ಟು ನನ್ನ ಬಾಡಿನ ಸರಿ ಮಾಡ್ಕೊತೀನಿ ಅನ್ನೋದೇನೋ ನಿಮ್ಮಲ್ಲಿ ಜಿದ್ದಿತ್ತು ಅಂತ ಹೇಳಿದ್ರೆ ನನಗೆ ಮೆಸೇಜ್ ಮಾಡಿ, ನಿಮಗೆ ಪರ್ಸ್ನಲ್ ಡಯೆಟ್ಟು ಮತ್ತು ಪರ್ಸ್ನಲ್ ಟ್ರೈನಿಂಗು ರೆಡಿ ಮಾಡಿಕೊಡ್ತೀನಿ. ನೀವು ಅದನ್ನು ಫಾಲೋ ಮಾಡಿ ನಿಮ್ಮ ಲೈಫನ್ನು ಚೇಂಜ್ ಮಾಡ್ಕೊಳ್ಳಿ. ಇದೇ ರೀತಿ ನಿಮಗೆ ರಿಯಾಲಿಟಿ ರಿಯಲ್ ವೀಡಿಯೋಸ್ಗಳು, ಫಿಟ್ನೆಸ್ ವೀಡಿಯೋಗಳು, fat loss ವೀಡಿಯೋಸ್ಗಳು ಬೇಕು ಅಂದಾಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much.